ನಮಸ್ತೆ, ಇವತ್ತಿನ ಕೆಲಸದ ಅಪ್ಡೇಟ್ ಕೊಡ್ತಾಯಿದ್ದೀನಿ ನೋಡಿ. ಇದು ಅವಾಗ ಕೆಲಸ ಮಾಡ್ಬೇಕಾದ್ರೆ ಸಾಮಂತಿಗೆ ಗಿಡಕ್ಕೆ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಎಲೆ ಬೆಳೆದ್ಬಿಟ್ಟಿದ್ದಾವೆ ಅಂತ ಹೇಳ್ತಾ ಇದ್ನಲ್ಲ. ಈ ಕಡೆ ಎಲ್ಲ ಕೆಲಸ ಮುಗೀತಂತೆ. ಇವನ್ನೆಲ್ಲ ಎತ್ತಿಡಲ್ಲ ಅವರು, ಬೇಕಾದಾಗ ಎತ್ತಿಡ್ತಾರೆ. ಅದರಿಂದ ನಾವು ಅವ್ರನ್ನ ಕೇಳಿದ್ವಿ, ಇಲ್ಲಿ ಏನು ಕೆಲಸ ಇಲ್ವಾ ಅಂತ. ಇಲ್ಲ ಅಂದಮೇಲೆ ನಾವು ಶನಿವಾರ ಬೆಳಗ್ಗೆನೇ ಇದನ್ನು ಎತ್ತಿಡ್ತಾಯಿದ್ವಿ. ಸ್ವಲ್ಪ ನಮ್ಮ ಅಳಿಯ ನೀರು ಹಾಕ್ತಾಯಿದ್ರು, ನಾನೇ ಎತ್ತಿಟ್ಟೆ. ಇವು ದೊಡ್ಡ ದೊಡ್ಡದು ಮಾತ್ರ ಸ್ವಲ್ಪ ಅವರಿಟ್ಟರು. ಎಲ್ಲಿಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಈ ಥರ ಕೂತ್ಕೊಳ್ಳೋಕ್ಕೆ ಜಾಗ ಮಾಡ್ಕೊಂಡೆ ನಾನು, ಯಾಕೆಂದರೆ ಕೂತ್ಕೊಂಡೆ ಕ್ಲೀನ್ ಮಾಡ್ಕೋಬೇಕು ಇಲ್ಲೆಲ್ಲ. ನೋಡಿ, ಇದಿಷ್ಟು ಅವನ್ನೆಲ್ಲ ಎತ್ತಿಟ್ಟ ಮೇಲೆ ತುಂಬ ಸಿಮೆಂಟು ಮರಳು ತುಂಬ ಗಲೀಜಾಗಿತ್ತು. ಅದನ್ನೆಲ್ಲ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿ ಸ್ವಲ್ಪ ನೀರನ್ನು ಸ್ಪ್ರೇ ಮಾಡಿ ಬಿಟ್ಟಿದ್ದೀವಿ, ಯಾಕೆಂದರೆ ಧೂಳು ಆರುತ್ತೆ ಅಂತ. ಬಿಟ್ಟಾದಮೇಲೆ ನೋಡಿ ಆ ಕಡೆ ಸೈಡ್ಗೆ ಇಟ್ಟಿದ್ದೀನಿ ನಾನು. ಬೇಡದೇ ಇರೋವೆಲ್ಲ ಬೇರೆ ಕಡೆ ಬಿಸಾಕಿದ್ದೀವಿ, ಬಿಸಾಕೋ ಜಾಗದಲ್ಲಿ ಇಟ್ಟಿದ್ದೀವಿ. ಬೇಕಿರೋ ಸ್ವಲ್ಪ ಮರದ ಸಾಮಾನು ಮಾತ್ರ ಅಲ್ಲಿಟ್ಟಿದ್ದೀವಿ. ಅವನ್ನ ಇಟ್ಬಿಟ್ಟು ಮುಂದೆ ಏನೇನು ಬೇಕೋ ಅದನ್ನು ಉಪಯೋಗಿಸ್ಕೊಂಡ್ರೆ ಆಯಿತು ಅಂತ. ನೋಡಿ, ಇದಿಷ್ಟು ಸಾಮಂತಿಗೆ ಗಿಡಗಳು. ಆಮೇಲೆ ಇಲ್ಲೂ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಆಮೇಲೆ ಮಲ್ಲಿಗೆ ಇಲ್ಲೂ ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಜೋಡಿಸಿದ್ದೀನಿ. ಅವರು ಹಿಂಗೆ ಕೆಳಗಡೆ ಮಲಗಿಸ್ಬಿಟ್ಟು ಹಾಕೋದ್ರಿಂದ ಸಾಮಾನು ಜಾಸ್ತಿ ಇಡ್ಸಲ್ಲ, ಕ್ಲೀನೂ ಇರಲ್ಲ. ಈ ಥರ ಇಟ್ಬಿಟ್ರೆ ನಾವು ಮೇಲಿಂದ ನೀರು ಹಾಕಿದಾಗೂ ಧೂಳು ಹೊರ್ಟೋಗುತ್ತೆ. ಈ ಥರ ಜೋಡಿಸ್ಕೋಬೇಕು ಯಾವುದೇ ಸಾಮಾನಾದ್ರೂ ಅವರಲ್ವ. ನೋಡಿ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸಾಮಂತಿಗೆ ಗಿಡ ಪಕ್ಕ ಇದು ದೊಡ್ಡ ಪಾಟಿದೆ, ಇದರಲ್ಲಿ ಸೀತಾಫಲ ಒಂದಿದೆ, ಅದನ್ನು ಕ್ಲೀನ್ ಮಾಡ್ದಂಗೆ ಆಗಿತ್ತು. ಒಂದೇ ಪಾಟ್ ಅಲ್ವಾ ಸೈಡಲ್ಲಿರೋದು, ಅಲ್ಲಿಂದ ಲೈನು ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ ಪಕ್ಕದಲ್ಲಿ ಯಾವುದೇ ಇದ್ರೂ. ಇದರಲ್ಲಿ ಒಂಚೂರು ಮಧುಮಾಲತಿ ಸಸಿಗಳು ಹೋದ ಸರಿ ಕ್ಲೀನ್ ಮಾಡುವಾಗ ಸೈಡಲ್ಲಿ ಸಸಿ ಬಂದಿದ್ವು, ಅವು ಇಟ್ಟಿದ್ದೆ, ಕಟಿಂಗ್ ಥರ ಇದ್ವು ಅವು. ಅವೆಲ್ಲ ಅಂಟ್ಕೊಂಡಿದ್ದಾವೆ ಇವಾಗ. ಅದನ್ನು ಇರಲಿ, ಅದು ಅದು ಯಾಕೋ ಚೆನ್ನಾಗಿ ಬೆಳೀತಾ ಇಲ್ಲ ಅಂತ ಇಟ್ಟಿದ್ದೆ, ಬೆಳೆದಿದೆ ಇದು. ಸುತ್ತ ಇರೋದು ಗಲೀಜೆಲ್ಲ ಬೇಡದೇ ಇರೋ ಗಿಡ ಬೆಳೆದಿರುತ್ತಲ್ಲ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಇದರಲ್ಲಿ ಎರಡು ಪಾಟ್ ಇದೆ, ರೈನ್ ಲಿಲ್ಲಿ ಆಮೇಲೆ ಇದು ಮಧುಮಾಲತಿದು. ಅದನ್ನು ನೋಡಿ ಈ ಥರ ಕ್ಲೀನ್ ಮಾಡಿಬಿಡ್ತೀನಿ ನಾನು. ಚಿಕ್ಕ ಪಾಟ್ ಕೂಡ ನನಗೆ ಆ ಜಾಗದಾಗ ಸಿಕ್ಕರೆ ಅವನ್ನು ಮಾಡ್ತೀನಿ. ಇವಾಗ ಅದು ರೈನ್ ಲಿಲ್ಲಿನೂ ತುಂಬ ಹುಲ್ ಥರ ಬೆಳೆದ್ಬಿಟ್ಟಿದೆ ಮೇಲೆ. ಅದನ್ನು ಇವಾಗ ಮಳೆ ಬರೋವರೆಗೂ ಅದೇನು ಹೂವು ಬಿಡಲ್ಲ, ಸ್ಪ್ರೇ ಮಾಡಿದಾಗ ಒಂದೊಂದು ಹೂವು ಬಿಡುತ್ತೆ. ಆದ್ರೂ ಈ ಥರ ಕೆಳಗಡೆಯಿಂದ ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡ್ದಂಗೆಲ್ಲ ಅದು ಬೆಳೀತಾನೇ ಇರುತ್ತೆ. ಅದಾದಮೇಲೆ ದೊಡ್ಡ ಪಾಟು ಅದೇ ಹೇಳಿದ್ನಲ್ಲ ಹಣ್ಣಿನ ಗಿಡ ಐತೆ ಅಂತ. ನೋಡಿ, ಕಂಬಿ ಎಲ್ಲ ಹೆಂಗೆ ಏನು ಬೇಕಾದ್ರೂ ಸಿಕ್ಕರೆ ಸೈಡಲ್ಲಿ ಹಾಕ್ಬಿಟ್ಟಿರ್ತಾರೆ, ಅವನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ. ಆಮೇಲೆ ಇದು ನೋಡಿ, ಎರೆಹುಳ ಎರೆಹುಳ ಓಡಾಡಿ ಮೇಲೆ ಕೆಳಗೆ ಓಡಾಡಿ ವಿಸರ್ಜನೆ ಮಾಡಿರೋದು ಗೊಬ್ಬರದ ಥರ ಆಗಿದೆ. ಅದಕ್ಕೆ ಮೇಲೆ ಮಣ್ಣು ಅಷ್ಟು ಲೂಸಾಗಿರುತ್ತೆ. ಆಮೇಲೆ ಒಂಥರ ಕಪ್ಪಗೆ ಅರಳರಳು ಕಾಣುತ್ತೆ ನಿಮಗೆ. ಆ ಥರ ಇದ್ದರೆ ಎರೆಹುಳ ಇದೆ ಅಂತಲೇ ಅರ್ಥ ಮಣ್ಣಲ್ಲಿ. ನಾನು ಇವಾಗ ನಾನು ಅವರು ಯಾವಾಗ ನಾವು ಕೈ ಸೋಕೋ ಸೋಕು ಆ ಮಣ್ಣಲ್ಲಿ ಹಾಕ್ತೀವೋ ಅವಕ್ಕೆ ಗೊತ್ತಾಗ್ಬಿಡುತ್ತೆ, ಎಲ್ಲ ಎರೆಹುಳ ಎಲ್ಲ ಕೆಳಗಡೆ ಹೋಗ್ಬಿಡುತ್ತೆ. ನಾವು ಈ ಥರ ಚಾಕು ಹಾಕೋದ್ರಿಂದ ಎರೆಹುಳ ಸಾಯುತ್ತೆ ಅಂತ ಅನ್ಕೋಬೇಡಿ. ಒಂದೊಂದು ಸಿಗುತ್ತೆ. ಆದ್ರೂ ನಾನು ಮೆತ್ತಗೆ ನೋಡಿ ನೋಡಿನೇ ಮಾಡ್ತಾಯಿರ್ತೀನಿ. ಹಿಂಗೆ ನೋಡಿಬಿಟ್ಟು ಸ್ವಲ್ಪ ಮಣ್ಣು ಅಗೆದ್ಬಿಟ್ಟು ಇಲ್ಲಿ ಹಲಸಿನಹಣ್ಣಿನ ಬೀಜ ತಿಂದು ಹಾಕಿದ್ರು, ಸರಿ ಮಣ್ಣಲ್ಲಿ ಹಾಕ್ಬಿಡೋಣ ಅಂತ. ಅದು ಗಿಡ ಬೆಳೆಯೋಕ್ಕೆ ಬಿಡಲ್ಲ ನಾನು, ಮಣ್ಣಲ್ಲಿ ಕೊಳೆಯೋಕ್ಕೆ ಅಂತ ಹಾಕಿರೋದು. ಇವಾಗ ನಾವು ಸ್ವಲ್ಪ ಹಿಂಗೆ ಈ ಥರ ಮೇಲ್ಮೇಲೆ ತುಂಬ ಆಳವಾಗಿ ಹೋದರೆ ಎರೆಹುಳ ಇರುತ್ತೆ, ಇದನ್ನು ಮೇಲ್ಮೇಲಿಂದನೇ ಮಣ್ಣು ಎಬ್ತೀನಿ. ಈ ಥರ ಮಣ್ಣು ಎಬ್ಬೋದ್ರಿಂದ ಮಣ್ಣು ಒಳಗಡೆವರೆಗೂ ಗಾಳಿ ಆಡುತ್ತೆ. ಅದರಿಂದ ಸ್ವಲ್ಪ ಅವಾಗವಾಗ ಹದಿನೈದು ದಿನಕ್ಕೆ ತಿಂಗ್ ಹದಿನೈದು ದಿನಕ್ಕೆ ಮಾಮೂಲಿ ಮಾಡಿದರೆ ಒಳ್ಳೆಯದು. ಆಗಲಿಲ್ಲ ಅಂದರೆ ತಿಂಗ್ಳಿಗೊಂದು ಸರಿ ಆದರೂ ಈ ಥರ ಮಣ್ಣು ಲೂಸ್ ಮಾಡಬೇಕು. ಮೇಲೆ ಕೆಳಗೆ ಮಾಡೋದ್ರಿಂದ ಗಾಳಿ ಬಿಸಿಲು ಎಲ್ಲನೂ ಬೇರುಗಳಿಗೆ ಆಡೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಎರೆಹುಳ ಇದೆ, ಅದು ಕಟ್ಟಾಯಿತು. ಕಟ್ಟಾದರೂ ಕೂಡ ಅದು ಮತ್ತೆ ರಿಕವರಿ ಆಗುತ್ತೆ, ಆ ಥರದ್ದದು. ಇದೆಲ್ಲ ಸಾವಂತಿಗೆ ಗಿಡ, ಅದೊಂದೇ ಪಾಟ್ ಆ ಥರ ಇದ್ದಿದ್ದು. ನೋಡಿ ಯಾವ ಥರ ಬೆಳೆದಿದ್ದಾವೆ ಅಂತ. ಅದರಲ್ಲಿ ಬೆಳ್ಳುಳ್ಳಿ ಇಟ್ಟಿದ್ನಲ್ಲ, ಬೆಳ್ಳುಳ್ಳಿನೂ ಉದ್ದುದ್ದ ಬೆಳೆದಿದ್ದಾವೆ. ಎಲೆ ಎಲ್ಲ ಫುಲ್ಲಾಗ್ಬಿಟ್ಟಿದ್ದಾವೆ ಮಣ್ಣು ಕಾಣ್ದಂಗೆ. ಅವು ನೆಲಕ್ಕೆ ಹತ್ತಿರ ಎಲೆ ಎಲ್ಲ ತೆಗಿತೀನಿ ನಾನು. ಫಸ್ಟ್ ಬೆಳ್ಳುಳ್ಳಿ ಉದ್ದುದ್ದ ಬೆಳೆದಿರೋದನ್ನು ಕಟ್ ಮಾಡ್ಕೊತೀನಿ. ಆ ಬೆಳ್ಳುಳ್ಳಿನೂ ನೀವು ಅಡುಗೆಗೆ ಉಪಯೋಗಿಸ್ಕೋಬೋದು. ಆ ಥರ ಕಟ್ ಮಾಡಿರೋದು ಒಗ್ಗರಣೆ ಹಾಕೋವಾಗ ನಾವು ಈರುಳ್ಳಿ ಒಗ್ಗರಣೆ ಹಾಕ್ತೀವಲ್ಲ, ಹಂಗೆ ಹಾಕ್ಬೋದು. ನೋಡಿ, ಈ ಥರ ಫಸ್ಟು ಒಂದು ಕೈಯಿಂದ ಸಾವಂತಿಗೆ ಗಿಡ ಲೈಟಾಗಿ ಹಿಡ್ಕೋಬೇಕು. ಹಿಡ್ಕೊಂಡು ಕೆಳಗಡೆ ಇರೋ ಎಲೆಗಳೆಲ್ಲ ತೆಗಿಬೇಕು. ಅದರಲ್ಲಿ ಒಣಗಿರೋದಿರುತ್ತೆ, ಅದನ್ನು ನೋಡ್ಕೊಂಡು ತೆಗಿಬೇಕು. ಇದರ ಈ ಸರಿ ನಾನು ಬೆಳ್ಳುಳ್ಳಿ ಇಡೋದ್ರಿಂದ ಅದಕ್ಕೆ ಜಾಸ್ತಿ ಫಂಗಸ್ ಆಗಿಲ್ಲ ವಾಸನೆಗೆ. ಇಲ್ಲ ಅಂದರೆ ಈ ಥರ ಕೆಳಗಡೆ ಎಲೆ ಬಿದ್ದಾಗ ಫಂಗಸ್ ಆಗ್ಬಿಡುತ್ತೆ. ಬೆಳ್ಳ ಬೆಳ್ಳಗೆ ಎಲೆ ಮೇಲೆಲ್ಲ ಫಂಗಸ್ ಇರುತ್ತೆ. ಅದರಿಂದ ಈ ಸರಿ ಮಾತ್ರ ಬೆಳ್ಳುಳ್ಳಿ ಇಟ್ಟಿದ್ದೆ ನನಗೆ ಮೊದಲೇ ಅನುಮಾನ ಇತ್ತಲ್ವ, ಜಾಸ್ತಿ ದಿನ ಆಗುತ್ತೆ ಇದು ಕ್ಲೀನ್ ಮಾಡೋಕ್ಕೆ ಅಂತ, ಅದರಿಂದ ಬೆಳ್ಳುಳ್ಳಿ ಇಟ್ಟಿದ್ದೆ. ಇವಾಗ ನೋಡಿ ಈ ಥರ ಎಲೆ ನೋಡ್ತೀನಿ, ಎಲೆ ಮೇಲೆ ಏನಾದ್ರು ಚುಕ್ಕೆ ಥರ ಇದ್ದರೆ ಆ ಥರ ಎಲ್ಲ ತೆಗೆದ್ಬಿಟ್ಟು ಈ ಥರ ಪೂರ್ತಿ ಮೇಲ್ಗಡೆ ಒಂದು ಕುಡಿ ಮೇಲೆ ಇನ್ನು ಮೂರು ನಾಲ್ಕು ಎಲೆ ಬಿಡ್ತೀನಿ ನಾನು. ನೋಡಿ ಈ ಥರ. ಅಂದರೆ ಈ ಸಾವಂತಿಗೆ ಗಿಡ ತುಂಬ ಸೂಕ್ಷ್ಮ ಇರುತ್ತೆ, ಸಣ್ಣ ಸಸಿ ಅಲ್ವಾ, ಅದಕ್ಕೆ ಗಿಡ ನೋಡಿ ನಿಧಾನವಾಗಿ ಎಲೆ ಕಿತ್ಕೋಬೇಕು. ಆ ಗಿಡಕ್ಕೆ ಅಂಟಿರೋದು. ಇನ್ನು ಕೆಳಗಡೆ ಒಣಗಿ ಬಿದ್ದಿರೋ ಎಲೆ ಎಲ್ಲ ಪೂರ್ತಿ ತೆಗೆದ್ಬಿಡಿ, ಇದನ್ನು ಮಲ್ಚಿಂಗ್ ಮಾಡುತ್ತೆ ಅಂತ ಬಿಡೋಕ್ಕೆ ಹೋಗಬೇಡಿ. ಇದು ತುಂಬ ಜಾಸ್ತಿ ಸಸಿಗಳು ಬರುತ್ತೆ ಇನ್ಮೇಲೆ ಇವು ಸಾಮಂತಿಗೆ. ಅದರಿಂದ ಸ್ವಲ್ಪ ಎಲ್ಲ ಪೂರ್ತಿ ಎಲ್ಲೆಲ್ಲಿ ನೋಡಿ ಈ ಥರ ಇರುತ್ತೆ, ಕೆಳಗಡೆ ಬಿದ್ದು ನೆಲಕ್ಕೆ ಅಂಟ್ಕೊಂಡಿರುತ್ತೆ, ಒಣಗಿ ಕೆಳಗೂ ಬಿದ್ದಿರಲ್ಲ ಒಂದೊಂದು ಸರಿ, ಆವಾಗ ಫಂಗಸ್ ಜಾಸ್ತಿ ಆಗೋದು. ನಾನು ಹಿಂಗೂ ತೆಗೆದ್ಬಿಟ್ಟು ಬೇರೆ ಕೆಳಗಡೆ ದೊಡ್ಡ ದೊಡ್ಡ ಎಲೆ ಇರುತ್ತಲ್ಲ, ಆ ಸುಮಾರಾಗಿ ಹಳೇದಾಗಿರುತ್ತಲ್ಲ, ಆ ಥರ ಎಲೆ ಕೂಡ ತೆಗೆದ್ಬಿಡ್ತೀನಿ. ತೆಗೆದ್ಬಿಟ್ಟು ಬಿಡೋದ್ರಿಂದ ಆ ಮೇಲ್ಗಡೆ ಬೇಗನೆ ಉದ್ದಕ್ಕೆ ಬೆಳೆಯುತ್ತೆ. ಅದು ಅಲ್ಲದೆ ಗಾಳಿನೂ ಬಿಸಿಲೂ ಬೀಳುತ್ತೆ, ಆ ಗಾಳಿನೂ ಆಡುತ್ತೆ, ಬಿಸಿಲೂ ಬೀಳುತ್ತೆ. ಅದಾದಮೇಲೆ ನೋಡಿ ಈ ಥರ ಚಾಕುವಿಂದ ಮೂರೇ ಗಿಡ ಇರೋದಕ್ಕೆ ಈ ಥರ ಚಾಕುವಿಂದ ಕ್ಲೀನ್ ಮಾಡ್ಕೊತೀನಿ. ತುಂಬ ಜಾಸ್ತಿ ಇದ್ದರೆ ಯಾವ ಥರ ಮಾಡ್ಕೊತೀನಿ ಅಂತ ಇದೇ ವಿಡಿಯೋದಲ್ಲೇ ನಿಮಗೆ ತೋರಿಸ್ತೀನಿ. ನೋಡಿ ಇವೆಲ್ಲ ಹೊಸ ಸಸಿಗಳು, ಹೊಸ ಸಸಿಗಳು ಕೆಳಗಡೆ ನೋಡ್ಕೊಳ್ಳಿ ನಿಧಾನವಾಗಿ. ಆ ಥರ ಹಣ್ಣಾಗಿರೋದು ಏನಾದ್ರು ಇದ್ದರೆ ತೆಗೆದಾಕಬೇಕು. ಈ ಥರ ಸಾವಂತಿಗೆ ಗಿಡಗಳು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸಾವಂತಿಗೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಸ್ಕೋಬೋದು. ಎಷ್ಟೋ ಜನ ನನಗೆ ಹೇಳ್ತಾರೆ, ನಿಮ್ಮ ಇದರಲ್ಲೇ ಸಾವಂತಿಗೆ ಗಿಡ ಚೆನ್ನಾಗಿರೋದು, ನನ್ನ ಹತ್ರ ಬರಲಿಲ್ಲ ಸತ್ತೋಯ್ತು ಅಂದರೆ ಅದೇ ಕಾರಣ. ಸಾವಂತಿಗೆ ಗಿಡಗಳಿಗೆ ತುಂಬ ಕೇರ್ ಮಾಡಬೇಕು. ಅವಾಗವಾಗ ಕೆಳಗಡೆ ಎಲೆ ಬಿದ್ದಿರೋದು ಎಲ್ಲ ನೋಡ್ಕೊಂಡು ತೆಗಿಬೇಕು. ವರ್ಷಕ್ಕೊಂದು ಸರಿ ಇವು ರೀಪಾಟ್ ಮಾಡ್ಕೋಬೇಕು. ರೀಪಾಟು ಅಂದರೆ ನಾನು ಹಳೆಗೆ ನೋಡು ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ನಾನು ಸುತ್ತ ಸಸಿಗಳು ಬಂದ್ಬಿಡುತ್ತಲ್ವ, ಆ ಸಸಿಗಳೆಲ್ಲ ತೆಗೆದ್ಬಿಟ್ಟು ಉಲ್ಟಾ ಮಾಡಿ ಮಣ್ಣೆಲ್ಲ ತೆಗೆದು ಅದಕ್ಕೆ ಮತ್ತೆ ಗೊಬ್ಬರ, ಇದು ವೇಸ್ಟು ಅಥವಾ ಗೊಬ್ಬರ ಎಲ್ಲ ಸೇರಿಸ್ಬಿಟ್ಟು ರೀಪಾಟ್ ಮಾಡೋವಾಗ ಅದರಲ್ಲಿ ಹೊಸ ಸಸಿಗಳು ಇಡ್ತೀನಿ, ಹಳೇವೆಲ್ಲ ತೆಗೆದುಬಿಡ್ತೀನಿ. ಆ ಥರ ಮಾಡೋದ್ರಿಂದ ನಾನು ಸಾಮಂತಿಗೆ ಗಿಡದಲ್ಲಿ ಹೂವು ತುಂಬ ಚೆನ್ನಾಗಿ ಬರುತ್ತೆ. ವರ್ಷಕ್ಕೊಂದು ಸರಿ ಅದನ್ನು ಮಾಡಲೇಬೇಕು. ತುಂಬ ಅದರಲ್ಲೇ ಬಿಟ್ಟು ಎರಡು ವರ್ಷ ಮೂರು ವರ್ಷ ಬೆಳೀತಾ ಇರೋದಾಗ ಜಾಸ್ತಿ ಫಂಗಸ್ ಆಗುತ್ತೆ, ಆಮೇಲೆ ಗಿಡಗಳು ಬೇಗ ಇದಾಗುತ್ತೆ. ಅದರಿಂದ ನಾನು ಈ ಥರ ಮಾಡ್ತೀನಿ. ಹೊಸ ಸಸಿ ಬೇಗ ಬಂದು ಹೂವನ್ನು the size ದೊಡ್ಡದಾಗುತ್ತೆ, ಎಲ್ಲ ದೊಡ್ಡದಾಗುತ್ತೆ. ಆಮೇಲೆ ಹಳೇದು ಕಟಿಂಗು ಕಟ್ ಮಾಡಿ ತೆಗಿತೀವಲ್ಲ, ಅದನ್ನೇನು ಬಿಸಾಕದೇ ಇದ್ದರೂ ಚಿಂತೆ ಇಲ್ಲ. ನಾ ಯಾವ್ದಾದ್ರು ಸಣ್ಣ ಬಾಟ್ಲು ಅಥವಾ ಕವರ್ಗಳು ಇದ್ದರೆ ಆ ಕಟಿಂಗ್ ಹೆಂಗಿಡಬೇಕು ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಇವಾಗ ನಾನು ಹೂವು ಕಿತ್ತಿರೋದು, ಆಮೇಲೆ ಎಕ್ಸ್ಟ್ರಾ ಇರೋದು ಕಟಿಂಗ್ ಇಟ್ಟಾಗ ಅದು ಬಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಯಾವುದೂ ಇಲ್ಲ ಅದು. ಆಮೇಲೆ ಹೂವು ಆಗೋದ್ಮೇಲೆ ಕಟ್ ಮಾಡಿರೋ ಕ ಸ್ಟೆಮ್ ನೋಡಿ ಅದ್ರಲ್ಲಿ ಕಾಣುತ್ತೆ ಮಧ್ಯದಲ್ಲಿ, ಅದನ್ನು ಕೂಡ ನಾವು ಕೆಳಗಡೆಯಿಂದ ತೆಗೆದುಬಿಡಬೇಕು. ನೋಡಿ, ಈ ಥರ ತೆಗೆದುಬಿಡ್ಬೇಕು ಅದನ್ನು. ಇದು ಹೂವು ಬಿಟ್ಟು ಆಗೋಗಿದ್ಮೇಲೆ ಆ ಥರ ಬರುತ್ತೆ. ಹೂವು ಬಿಟ್ಟಿರೋದು ಅಲ್ಲೇ ಬಿಟ್ಟರೆ ನೀವು ಇದ್ದಿದ್ದು ಫು ಮಿಲಿಬಗ್ಸು ಫಂಗಸ್ ಜಾಸ್ತಿ ಆಗುತ್ತೆ. ಅದನ್ನು ಮಾತ್ರ ನೀವು ಯಾವಾಗೂ ಹೂವು ಬಿಟ್ಟಾದಮೇಲೆ ಪೂರ್ತಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದೊಂದು ಸಸಿಲೂ ಎಷ್ಟೊಂದು ಗಲೀಜಿದೆ ಅಂತ. ಈ ಥರ ಅಂದರೆ ನೀವು ಸಸಿಗಳು ಮಾತ್ರ ಮೇಲ್ಗಡೆ ಒಂದು ಕೈ ಹಿಡ್ಕೊಂಡೇ ಮಾಡಿ, ಇಲ್ಲಾಂದರೆ ತುಂಬ ಸೂಕ್ಷ್ಮ ಮುರಿದೇ ಹೋಗ್ಬಿಡ್ತಾವೆ ಕುಡಿಗಳೆಲ್ಲ. ಅದರಿಂದ ನೋಡಿ ಇಲ್ಲಿ ಎಷ್ಟೊಂದಿದೆ. ನಾನು ಯಾವಾಗಲೂ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಕ್ಲೀನ್ ಮಾಡ್ತಾಯಿದ್ದೆ, ಅದು ಆದರೆ ಅಲ್ಲಿ ಆ ಥರ ಇರೋದ್ರಿಂದ ಜಾಸ್ತಿ ಬಿಟ್ಟಿದ್ದೀನಿ. ಆ ಬೆಳ್ಳುಳ್ಳಿ ಹಾಕಿರೋದ್ರಿಂದನೇ ಇವು ಈ ಸರಿ ಫಂಗಸ್ ಇಲ್ಲ. ಪ್ರತಿ ವರ್ಷ ಈ ಥರ ಜಾಸ್ತಿ ಆದಾಗ ತುಂಬ ಒಂಥರ ಎಲೆ ಕೆಳಗಡೆ ವೈಟ್ಗೆ ಅಂಟ್ಕೊಂಬಿಟ್ಟಿರೋದು. ಈ ಸರಿ ಯಾವುದ್ರಲ್ಲೂ ಕಾಣಲಿಲ್ಲ ನನಗೆ, ಯಾಕೆಂದರೆ ಬೆಳ್ಳುಳ್ಳಿ ವಾಸನೆ ಇರುತ್ತೆ. ಅದರಿಂದ ನೀವು ಯಾವ್ದಾದ್ರು ಗಿಡ ಜಾಸ್ತಿ ದಿನ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದಾಗ ಮಣ್ಣು ಲೂಸ್ ಮಾಡಿರ್ತೀರಲ್ಲ, ಅವಾಗ ಒಂದೊಂದೇ ಬೆಳ್ಳುಳ್ಳಿದು ಎಸಳು ಇರುತ್ತಲ್ಲ, ಅದನ್ನು ಈ ಥರ ನಾಟಿ ಮಾಡಿಬಿಡಿ. ಅವು ಬೆಳ್ಳುಳ್ಳಿನೂ ಬರುತ್ತೆ, ನಮ್ಮ ಗಿಡಗಳಿಗೆ ಬೆಸ್ಟ್ ಅಟ್ಯಾಕ್ ಆಗೋದು ಕಮ್ಮಿ ಆಗುತ್ತೆ. ನಾನು ಅದರಿಂದನೇ ಇಲ್ಲಿ ಜಾಸ್ತಿ ಹಾಕಿರೋದು. ಒಂದರಲ್ಲಿ ಎರಡು ಇಟ್ಕೋಬೋದು, ಒಂದು ಗ ಪಾಟಲ್ಲಿ ಎರಡು ಇಟ್ಕೋಬೋದು ಸೈಡಲ್ಲಿ. ಅದಕ್ಕೇನು ಜಾಸ್ತಿ ಜಾಗ ಬೇಕಾಗಲ್ಲ ಬೆಳ್ಳುಳ್ಳಿ ಇಳಿಯೋಕ್ಕೆ. ಚಿಕ್ಕದೊಂದು ಬೆಳ್ಳುಳ್ಳಿ ಗೆಡ್ಡೆ ಎಷ್ಟಿರುತ್ತಲ್ಲ ಅಷ್ಟು ಜಾಗ ಅದಕ್ಕೆ ಕೆಳಗಡೆ ಸಿಕ್ಕರೆ ಸಾಕಾಗುತ್ತೆ. ಅವಾಗವಾಗ ನಾವು ಈ ಥರ ಮಣ್ಣು ಲೂಸ್ ಮಾಡೋದ್ರಿಂದ ಗೆಡ್ಡೆನೂ ಇಳಿಯೋಕ್ಕೆ ಸರಿ ಹೋಗುತ್ತೆ. ನೋಡಿ, ಈ ಥರ ತೆಗಿತೀನಿ, ಮಣ್ಣೆಲ್ಲ ತೆಗೆದಾದಮೇಲೆ ಇನ್ನೊಂದು ಸರಿ ಇದು ಮಾಡ್ತೀನಿ. ನೋಡಿ, ಇದು ಫುಲ್ಲು ಬೆಳೆದ್ಬಿಟ್ಟಿದೆ. ಈ ಫುಲ್ಲು ಬೆಳೆದಿರೋದಂತೂ ಇನ್ನೂ ಜಾಸ್ತಿ ಡೇಂಜರು. ಇದನ್ನು ನಾನೆಲ್ಲ ಕ್ಲೀನ್ ಮಾಡ್ತೀನಿ. ಇದರಲ್ಲಿ ಜಾಸ್ತಿ ಸಸಿ ಬಂದಿದೆ. ಹೋದ ಸರಿ ನಾನು ಇಲ್ಲದೇ ಇರೋದಕ್ಕೆ ಯಾವಾಗಲೂ ಎಲ್ಲ ಗಿಡಗಳಿಗೂ ಇದೇ ಥರ ಬರೋದು.
ನಾನು ಇಲ್ಲದೆ ಇದ್ನಲ್ಲ, ಊರಲ್ಲಿ ಇಲ್ಲದೆ ಇದ್ದಾಗ ಆ ಗಿಡಗಳು, ಸಾವಂತಿಗೆ ಗಿಡಗಳು ತುಂಬ ಹೋಗಿದ್ದಾವೆ. ನಾನು ಬಂದು ಮತ್ತೆ ಕ್ಲೀನ್ ಮಾಡಿದ ಮೇಲೆ ಇವು ಹೊಸ ಸಸಿಗಳು ಬರ್ತಾ ಇರೋದು ಸುಧಾರಿಸ್ಕೊಳ್ತಾ ಇದ್ದಾವೆ. ಜೂನ್ ಜುಲೈ ಒಳಗೆ ಇವೆಲ್ಲ ದೊಡ್ಡವಾಗಿ ಹೂವು ಬಿಡುತ್ತೆ. ಅಷ್ಟೊತ್ತಿಗೆ ಮತ್ತೆ ಸೈಡ್ ಬರೋ ಸೈ ಸೈಡೆಲ್ಲ ಸಸಿಗಳು ಬರುತ್ತೆ. ನೋಡಿಸ್ತೀನಿ. ನೀವು ಗಾರ್ಡನ್ನು ಅಪ್ಡೇಟು ನಾನು ಪೂರ್ತಿ ನನ್ನ ಫಾಲೋ ಮಾಡ್ತಾಯಿದ್ದರೆ ನಾನು ಗಾರ್ಡನ್ ಹೆಂಗೆ ಹೆಂಗೆ ಬೆಳೆಸ್ತೀನಿ, ಯಾವ ಥರ ಮಾಡಬೇಕು. ಸುಮ್ಮನೆ ನಾವು ದಿನ ಒಂಥರ ಹೂವು ಬಿಡುತ್ತೆ ಅದು ಬಿಡುತ್ತೆ ಅಂತಲ್ಲ, ಅದ್ರ ಕೇರ್ ಬಗ್ಗೆಯೂ ನಾವು ತಿಳ್ಕೋಬೇಕು. ಬರೀ ಅದಕ್ಕೆ ಹಾಕೋ ಗೊಬ್ಬರ ಅದು ಹಾಕೋದ್ರಿಂದ ಗಿಡಗಳೇನೋ ಬೆಳೆಯುತ್ತೆ, ತುಂಬ ರೋಗವೂ ಜಾಸ್ತಿ ಬರುತ್ತೆ. ಅದ್ರ ಜೊತೆಗೆ ಕ್ಲೀನಿಂಗು ಮಾಡ್ಕೊಂಡು ನಾವು ಪಾಟ್ಗಳಾಗ ಆದಷ್ಟು ಕ್ಲೀನಾಗಿ ಇಟ್ಕೊಂಡ್ರೆ ರೋಗವೂ ಕಮ್ಮಿ ಆಗುತ್ತೆ, ಗಿಡಗಳು ಹೆಲ್ದಿಯಾಗಿ ಬೆಳೆಯುತ್ತೆ. ಅದರಿಂದ ನಾನು ಜಾಸ್ತಿ ನಾನು ಮಾಡೋ ಕೆಲಸ ಸ್ಟೆಪ್ ಬೈ ಸ್ಟೆಪ್ಪೇ ಹಾಕಿರ್ತೀನಿ. ವಿಡಿಯೋಗಳು ಕೂಡ ಒಂದರಿಂದ ಒಂದು ಸೀರಿಯಲ್ ಥರನೇ ಇರುತ್ತೆ. ನಾನು ಮಧ್ಯೆ ಒಂದು ಹಾಕ್ಬಿಟ್ಟು ಇನ್ನೂ ಒಂದು ಇಂದು ಹಾಕೋದು, ಆ ಥರ ಮಾಡಿದರೆ ಹೊಸಬ್ರು ಯಾರಾದರೂ ಒಂದು ವಿಡಿಯೋ ನೋಡಿರ್ತಾರೆ, ಅದ್ರ ಮುಂದಿನ ಭಾಗ ಅವ್ರಿಗೆ ಗೊತ್ತಿರಲ್ಲ. ಅದಕ್ಕೆ ನಾನು ಅದೇ ಥರನೇ ಅಪ್ಲೋಡ್ ಮಾಡೋದು. ಲೇಟ್ ಆದರೂ ಕೂಡ ಈ ಇವತ್ತು ಯಾವ ವಿಡಿಯೋ ಹಾಕಿರ್ತೀನಿ ಅದರ ನೆಕ್ಸ್ಟ್ ವಿಡಿಯೋನೇ ಗೊತ್ತಾಗಬೇಕು ಅವ್ರಿಗೆ, ಆ ಥರ ಮಾಡ್ತೀನಿ. ನೋಡಿ, ಅವನ್ನೆಲ್ಲ ಕ್ಲೀನ್ ಮಾಡಿದೆ. ಇದು ಲಾಸ್ಟಲ್ಲಿ ಹೂವು ಬಿಟ್ಟು ಒಂದು ಕೊಂಬೆ ಇತ್ತು, ನಿಮಗೆ ನೋಡ್ಸೋಕ್ಕೆ ಅಂತಲೇ ಬಿಟ್ಟಿದ್ದೆ. ಇದು ಈ ಕಡೆ ಹೂವು ಬಿಟ್ಟಿದೆ ನೋಡಿ. ಇವಾಗ ನಾವು ಅದನ್ನು ಕೆಳಗಡೆಯಿಂದ ಕಟ್ ಮಾಡಿಬಿಡ್ತೀವಿ. ಕಟ್ ಮಾಡಿಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಈ ಕಡೆ ಸೈಡ್ ಇದೆಯಲ್ಲ ಹೂವು ಬಿಟ್ಟಿರೋದು, ಅದೂ ಅಷ್ಟೇ, ಹೂವೆಲ್ಲ ಮೊಗ್ಗೆಲ್ಲ ಆಗೋದ್ಮೇಲೆ ಅದನ್ನು ನಾನು ಅದು ಇದೇ ಥರ ಇವಾಗ ಮಾಡ್ತಾಯಿದ್ದೀನಿ ನೋಡಿ, ಅದೇ ಥರ ಮಾಡ್ತೀನಿ. ಆವಾಗ ಇಲ್ಲಿ ಎರಡು ಗಿಡ ನಾವು ಬೆಳೆಸ್ದಂಗೆ ಆಗುತ್ತೆ. ಆ ಕಡ್ಡಿನೂ ಇಟ್ಟರೆ ನಾಲ್ಕು ಗಿಡ ಬೆಳೆಸ್ದಂಗೆ ಆಗುತ್ತೆ. ನೀವು ಕುಡಿನೇ ಮಾಡಿಬಿಟ್ಟು ಗಿಡ ಬೆಳೆಸ್ಬೇಕು ಅಂತ ಏನಿಲ್ಲ. ಈ ಥರ ಕಟಿಂಗ್ ಕೂಡ ಹಳೆ ಕಟಿಂಗ್ ಇದ್ದರೆ ಅದರಲ್ಲೂ ಮಾಡ್ಬೋದು. ನಾನು ಇದ್ರ ಸ್ವಲ್ಪ ಕ್ಲೀನ್ ಮಾಡಿ ನಾನು ಕಟಿಂಗ್ ಗಿಡ ತೋರಿಸ್ತೀನಿ ನೋಡಿ. ಇದು ಕೂಡ ಹೂವು ಬಿಟ್ಟಿರೋದು ಕೆಳಗಡೆ ಇರುತ್ತವಲ್ಲ ಎಲೆ, ಅವನ್ನೆಲ್ಲ ತೆಗಿತಾ ಇದ್ದೀನಿ. ಇದು ವರ್ಷ ಪೂರ್ತಿ ಬಿಡುತ್ತೆ. ಅದರಿಂದ ನಾವು ಇದನ್ನು ಕ್ಲೀನ್ ಮಾಡ್ಕೊಂಡ್ರೆ ಹೂವು ಆಗೋದು ಕಟಿಂಗ್ ತೆಗೆದುಬಿಟ್ರೆ ನೆಕ್ಸ್ಟು ಕ ಸೈಡಲ್ಲಿರೋ ಸಸಿ ಬೆ ಉದ್ದವಾಗಿ ಬೆಳೆದು ಹೂವು ಬಿಡುತ್ತೆ. ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ. ಇದು ಇನ್ನು ಸೀಸನ್ ಇರೋ ಕೂಡ ನಾವು ಈ ಥರ ಕಾಪಾಡ್ಕೊಂಡ್ರೇ ಮುಂದೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ ನೋಡಿ. ಜಾಸ್ತಿ ಸಸಿ ಬಂದಷ್ಟು ನಿಮಗೆ ಕೆಳಗಡೆ ಗಲೀಜು ಕಾಣುತ್ತೆ. ಆಮೇಲೆ ಒಂದು ತಿಂಗಳೇ ಆಗಿರೋದು, ಒಂದು ಒಂದೂವರೆ ತಿಂಗಳಾಗಿರ್ಬೋದು. ನಾನು ಊರಿಂದ ನಮ್ಮ ತಂಗಿ ಬಂದು ಇಲ್ಲಿ ಇದ್ದಾಗ ಕೂಡ ನಾನು ಇವನ್ನ ಕ್ಲೀನ್ ಮಾಡಿದ್ದೀನಿ ಫಸ್ಟು. ಅದಾದಮೇಲೆ ಒಂದೂವರೆ ತಿಂಗಳು ಆಗಿರ್ಬೋದೇನೋ, ಮತ್ತೆ ಇಷ್ಟೊಂದು ಕಸ ಸೇರ್ಕೊಂಡಿದೆ. ಅದಕ್ಕೆ ಅವಾಗವಾಗ ತಿಂಗ್ಳಿಗೆ ಒಂದು ಸರಿ ಆದರೂ ನಾವು ಕ್ಲೀನ್ ಮಾಡ್ಕೋಬೇಕು. ನಾನು ತ ಸರಿಯಾಗಿದ್ದ ಕೆಲಸ ಏನಾರು ಇಲ್ಲ ಅಂತ ಅಂದಾಗ ನಾನು ಹದಿನೈದು ದಿನಕ್ಕೆ ಒಂದು ಸರಿಯೇ ಸ್ವಲ್ಪ ಸ್ವಲ್ಪ ಎಲೆಗಳು ಕೆಳಗಡೆ ಬಿದ್ದಿರೋವಲ್ಲ ಅವಾಗವಾಗ ತೆಗಿತಿರ್ತೀನಿ. ಆವಾಗ ಇಷ್ಟೊಂದು ಆಗಲ್ಲ. ಅದರಿಂದ ನಾನು ಪ್ರತಿ ಸರಿ ಇದು ಸಾವಂತಿಗೆ ಗಿಡದ ಬಗ್ಗೆಯೂ ಕೇಳಿದರು, ಅದಕ್ಕೆ ನಾನು ಅದನ್ನು ವಿಷಯ ಹೇಳ್ತಾಯಿದ್ದೀನಿ. ಸಾವಂತಿಗೆ ಸಸಿಗಳು ಕೂಡ ಇವಾಗ ಸಿಗಲ್ಲ ನಿಮಗೆ. ಮಾರ್ಚ್ ಏಪ್ರಿಲಲ್ಲಿ ಹೋಗ್ರಿ, ಏಪ್ರಿಲ್ ಮೇಲ್ ಹೋದ್ರಿಗಿನ ಸಾವಂತಿಗೆ ಹೂವು ಹೊಸ ಹೊಸ ಬರ್ತವೆ. ನಾನು ಹೋದ ಸರಿನೂ ಹೊಸ ತಂದು ಒಂದೆರಡು ಕಟಿಂಗ್ ಇಟ್ಟಿದ್ದೆ, ಸಕ್ಸಸ್ ಆಗಿದ್ವು. ನಾನು ಬರೋಷ್ಟೊತ್ತಿಗೆ ಆ ಗಿಡಗಳೇ ಇರಲಿಲ್ಲ, ಆ ಥರ ಆಗಿತ್ತು. ಅದರಿಂದ ನಾನು ಈ ಸರಿ ಯಾವ ತರಕ್ಕೆ ಹೋಗಿಲ್ಲ, ನೋಡೋಣ. ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿದ್ರೆ ನಾನು ಹೊಸ ಗಿಡ ಅಂದರೆ ಹೊಸವು ಅಂದರೆ ನನ್ನ ಹತ್ರ ಇಲ್ಲದೇ ಇರೋ ಕಲರ್ ಏನಾದ್ರು ಇದ್ರಿಗಿನ ತಂದು ಇನ್ನೊಂದು ಸರಿ ಟ್ರೈ ಮಾಡ್ತೀನಿ. ಈ ಥರ ಪ್ರತಿ ವರ್ಷವೂ ನಾವು ಸೊ ಫೇಲ್ ಆಗಿದ್ದೀವಿ ಅಂತ ಬಿಡಬಾರ್ದು. ಪ್ರತಿ ವರ್ಷ ಒಂದೋ ಎರಡೋ ಗಿಡ ತಂದು ನಾವು ಶೇ ನಾವು ಕಲಿಯೋ ತನಕ ಅವನ್ನ ಪ ಪರಿ ಇದು ಮಾಡಬೇಕು, ಪರೀಕ್ಷೆ ಮಾಡಬೇಕು ಬ ಅದನ್ನು ಯಾಕೆ ಬೆಳೆಯಲ್ಲ ಅನ್ನೋದಕ್ಕೆ. ನೋಡಿ, ಇದರಲ್ಲಿ ನಿಮಗೆ ನಾನು ಮಾಡಿರೋದು ಈ ಕಡೆ ಕ್ಲೀನಾಗಿ ಕಾಣಿಸ್ತಾ ಇದೆ. ಆಮೇಲೆ ಅಲ್ಲೂ ಒಂದೊಂದು ಎಲೆ ನೇತಾಡ್ತಾ ಇರೋದು ಕಾಣುತ್ತೆ. ಲಾಸ್ಟಲ್ಲಿ ಎಲ್ಲ ತೆಗೆದಾದ್ಮೇಲೆ ಇನ್ನೊಂದು ಸರಿ ನೋಡ್ಕೊತೀನಿ. ಈ ಕೆಲಸ ಮಣ್ಣು ಅಗಿಯೋಕ್ಕನ್ನ ಮುಂಚೆನೇ ಮಾಡಬೇಕು. ಮಣ್ಣು ಅಗದ್ಬಿಟ್ಟು ಈ ಥರ ಎಲೆ ತೆಗಿಬಾರ್ದು. ಫಸ್ಟು ಎಲ್ಲ ತೆಗೆದುಬಿಟ್ರೆ ನಿಮಗೆ ಈಜಿ ಆಗುತ್ತೆ ಮಣ್ಣು ಅಗಿಯೋಕ್ಕೆ. ನೋಡಿ ಎಷ್ಟು ಇದ್ದಾವೆ ಅಂತ. ಈ ಥರ ಈ ಥರ ಸಸಿಗಳು ಜಾಸ್ತಿ. ಸುಮಾರು ಇದು ಎರಡು ದಿನ ಆಯಿತು ನನ್ನ ಕೆಲಸ, ಒಂದಿನ ಅಲ್ಲ. ಇವಾಗ ಸೇವಂತಿಗೆ ಸಸಿಗಳು ಪೂರ್ತಿ ಕ್ಲೀನ್ ಮಾಡೋದೇ ಎರಡು ದಿನ ಆಯಿತು. ಒಂದೇ ದಿನ ನಾನು ಜಾಸ್ತಿನೂ ಮಾಡೋಕ್ಕೋಗಲ್ಲ, ಯಾಕೆಂದರೆ ಅಲ್ಲಿ ಹತ್ತು ಗಂಟೆ ಒಳಗೆ ನಾನು ಕೆಳಗೆ ಹೋಗ್ಬಿಡ್ತೀನಿ ಕೆಲಸಗಾರರು ಬಂದಮೇಲೆ. ಅಲ್ಲೇವರೆಗೂ ಎಷ್ಟಾಗುತ್ತೋ ಕೆಲಸ ಅಷ್ಟು ಮಾಡ್ತಾಯಿರ್ತೀನಿ. ಈ ಥರ ಮಾಡ್ಕೊಂಡು ನೀವು ಸೇವಂತಿಗೆ ಗಿಡಗಳ್ನ ಆರಾಮಾಗಿ ಬೆಳೆಸ್ಕೋಬೋದು. ಏನು ಗ ಇದು ಏನಂದರೆ ಸ್ವಲ್ಪ ಕೆಲಸ ಜಾಸ್ತಿ ಅಷ್ಟೇ. ನಾವು ಎಷ್ಟು ಕೆಲಸ ಜಾಸ್ತಿ ಅದಕ್ಕೆ ಮ ಇದು ಅದನ್ನೆಷ್ಟು ನೀಟಾಗಿ ನೋಡ್ಕೊತೀವೋ ಅಷ್ಟು ಹೂವನೂ ನಮ್ಗೆ ಅಷ್ಟೇ ಖುಷಿನೂ ಕೊಡ್ತವೆ ಅವು. ನೋಡಿ, ನಾನು ಚಿಕ್ಕವು ದೊಡ್ಡವು ನೀವು ನೋಡಿದ್ರೆ ಗೊತ್ತಾಗುತ್ತೆ. ತಾಳ್ಮೆಯಿಂದ ಮಾಡಬೇಕು. ತಾಳ್ಮೆಯಿಂದ ಮಾಡಿದಷ್ಟು ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಾನು ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಮಾಡಿಬಿಟ್ಟು ಎಲ್ಲ ಗಿಡಗಳು ಕ್ಲೀನ್ ಮಾಡಿ ಇದಕ್ಕೆ ಲಿಕ್ವಿಡೇ ಕೊಡ್ತಾಯಿದ್ದೀನಿ. ಇವಾಗ ಇನ್ನೂ ಏನೂ ಕೊಡ್ತಾಯಿಲ್ಲ, ಯಾಕೆಂದರೆ ಇವಾಗ ಇನ್ನೂ ಹೂವಿನ ಸೀಸನ್ ಅಲ್ಲ ಅಲ್ವಾ. ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿದ ಮೇಲೆ ಬೇಕಾದ್ರೆ ಒಂದು ಸರಿ ಎಲ್ಲದಕ್ಕೂ ಲಿಕ್ವಿಡ್ ಕೊಡ್ತೀನಿ, ನಾನು ಗೊಬ್ಬರ ಕೊಡ್ತೀನಿ. ಇವಾಗ ಸದ್ಯ ಗೊಬ್ಬರ ಯಾವಕ್ಕೂ ಕೊಡ್ತಾಯಿಲ್ಲ ನಾನು, ಎಲ್ಲ ಕೆಲಸ ಮುಗೀಲಿ ಅಂತಲೇ ಇದ್ದೀನಿ. ಪ್ರತಿಯೊಂದು ಪಾಟಲ್ಲೂ ಎರಡು ಬೆಳ್ಳುಳ್ಳಿ ಹೆಸರು ಇಟ್ಟಿರೋದು ನಿಮಗೆ ಕಾಣಿಸ್ತಾ ಇದೆ. ಇವಾಗ ನೋಡಿ, ಇವು ತುಂಬ ಸಸಿ ಇದ್ದಾವಲ್ವ, ಚಾಕುವಿಂದ ಮಾಡೋಕ್ಕಾಗಲ್ಲ, ಸಸಿಗಳು ಕಟ್ಟಾಗೋ ಚಾನ್ಸ್ ಇರುತ್ತೆ. ಅದರಿಂದ ಈ ಥರ ಯಾವ್ದಾದ್ರು ಕಬ್ಬಿಣದ್ದು ಕಡ್ಡಿ ಇಟ್ಕೊಂಡು ನೀವು ಈ ಥರ ಮಧ್ಯ ಮಧ್ಯೆ ಆ ಗಿಡಗಳು ನೋಡಿ ನೋಡಿ ಮಣ್ಣು ಎಲ್ಲಿ ನಮಗೆ ಆ ಕಡ್ಡಿಯಿಂದ ಮಣ್ಣು ಲೂಸ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಆವಾಗ ಎಲ್ಲ ಕಡೆ ಗಾಳಿ ಆಡುತ್ತೆ. ಈ ಥರ ಮಾಡ್ಕೊಂಡು ನೀವು ಸೇವಂತಿಗೆ ಗಿಡಗಳು ಬೆಳೆಸ್ಕೊಳ್ಳಿ. ಆಮೇಲೆ ಎಲ್ಲರೂ ನಿಮಗೆ ಕಟಿಂಗು ಸಸಿಗಳು ಸಿಕ್ಕರೆ ತಗೊಂಬಂದು ಇಟ್ಕೊಳ್ಳಿ. ನೋಡಿ, ಅದನ್ನು ನಾನು ತೆಗೆದಿದ್ನಲ್ವ ಕಟಿಂಗು, ಹೂವು ಇಲ್ಲದೆ ಇದ್ದದ್ದು, ಹೂವು ಆಗೋಗಿರೋದು. ಆ ಕಟಿಂಗಿಗಿರೋ ಎಲೆ ಎಲ್ಲ ಒಂದು ಇಲ್ದಂಗೆ ತೆಗೆದುಬಿಡ್ಬೇಕು. ಅದರಲ್ಲಿ ಉದ್ದ ಕಟಿಂಗ್ ಇತ್ತಲ್ವ, ಎರಡು ಭಾಗ ಮಾಡಿಟ್ಟಿದ್ದೆ ನಾನು. ಇದರಲ್ಲಿ ಸಸಿಗಳು ಇಲ್ಲ, ಒಂದೇ ಒಂದು ಗಿಡ ಇದೆ ನೋಡಿ, ಇದನ್ನು ಇಟ್ಟಿದ್ದೀನಿ. ಇವು ಸ ಕಡ್ಡಿಗಳು ಚಿಗುರಲ್ಲ, ಕೆಳಗಡೆ ಬೇರಿಂದ ಬರ್ತವೆ ಸಸಿಗಳು. ಆವಾಗ ಆ ಕಡ್ಡಿನೂ ನಾವು ಕೆಳ ಮೇಲ್ಗಡೆ ಇರೋದು ಸಸಿಗಳೆಲ್ಲ ಚೆನ್ನಾಗಿ ಬಂದಮೇಲೆ ಕಟ್ ಮಾಡಿಬಿಡ್ಬೇಕು. ಈ ಥರ ಮಾಡಬೇಕು. ನೋಡಿ, ಎರಡು ದಿನದ ಮೇಲೆ ನಾನು ಎಲ್ಲ ತೋರಿಸ್ತಾ ಇದ್ದೀನಿ. ಕ್ಲೀನ್ ಆದಮೇಲೆ ಪೂರ್ತಿ ಸಾಮಂತಿಗೆ ಸಸಿಗಳು ಕ್ಲೀನ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಒಂದು ಸ್ವಲ್ಪ ಇದ್ದಾವೆ, ಅವನ್ನು ಕ್ಲೀನ್ ಮಾಡ್ತೀನಿ. ಅವನ್ನು ಕ್ಲೀನ್ ಮಾಡಿ ಇದು ಇನ್ನು ಮೂರನೇ ದಿನಕ್ಕೆ ಪೂರ್ತಿ ಮುಗೀತು. ಆಮೇಲೆ ಆ ಸೈಡ್ ಒಂದು ಐದು ಗಿಡ ಇದ್ದಾವೆ ನೋಡಿ. ಇಷ್ಟು ಮಾಡಿದೆ ನನಗೆ ಒಂದು ದಿನಕ್ಕಾಯಿತು. ಇದು ಎರಡನೇ ದಿನ ಮಾಡಬೇಕು. ಇವಾಗ ಅಷ್ಟು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಅದಾದಮೇಲೆ ಆ ಸೈಡ್ ಒಂದು ಐದು ಜಾಗ ಇಲ್ದಾಗ ಅವಾಗ ಪದ ಇಟ್ಬಿಟ್ಟಿದ್ವಲ್ಲ, ಅವನ್ನು ತಂದು ಮಾಡಬೇಕು. ನೋಡಿ, ಇವತ್ತು ಎರಡನೇ ದಿನ ಪೂರ್ತಿ ಮುಗ್ದಿದೆ. ಮೊದಲ ದಿನ ಅರ್ಧಕ್ಕೆ ಆಗಿತ್ತು, ಎರಡನೇ ದಿನ ಪೂರ್ತಿ ಮುಗಿಸಿದ್ದೀನಿ. ಮುಗಿಸ್ಬಿಟ್ಟು ನೆಕ್ಸ್ಟ್ ಅವು ಗುಲಾಬಿ ಗಿಡ ಇದ್ದಾವೆ. ನಾನು ಕ್ಲೀನ್ ಮಾಡಿದ್ಮೇಲೆ ಲೈನ್ ಪೂರ್ತಿ ಮಾಡ್ಕೊಂಡು ಹೋಗ್ತೀನಿ. ನಮಸ್ತೆ.